ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. Shri ಗುರುಭ್ಯೋ ನಮಃ. ಸರ್ವರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನೋಡಿ, ಇಂದು ನಾವು ಗುರುಪೂರ್ಣಿಮೆ ದಿನದಂದು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಮನೆಯಲ್ಲೂ ಕೂಡ ಪೂಜೆ ನಡೀತಾ ಇದೆ. ಮೊದಲಿಗೆ ನಮ್ಮ ಗುರುಗಳ ಪಾದಕಮಲಗಳಿಗೆ ಅನಂತಾನಂತ ಹೃದಯಪೂರ್ವಕ ನಮಸ್ಕಾರನ ಮಾಡ್ತಾ, ನಮ್ಮ ದೇಶದಲ್ಲಿ ಗುರು ಶಿಷ್ಯರ ಪರಂಪರೆ ಪ್ರಾಚೀನವಾದದ್ದು. ತಲೆತಲಾಂತರಗಳಿಂದಲೂ ವೇದಗಳ ಕಾಲದಿಂದಲೂ ಗುರುವಿಗೆ ಒಂದು ವಿಶಿಷ್ಟ ಸ್ಥಾನವಿದೆ. ಅಂತಹ ಪವಿತ್ರಾತ್ಮರ ಪಾದಕಮಲಗಳಿಗೆ ನಾವು ನಮಿಸೋಣ. ಹಾಗೆ ಜಗದ್ಗುರುಗಳಾದ ಶಂಕರಾಚಾರ್ಯರ ಬಗ್ಗೆ ಒಂದು ನಾಲ್ಕು ವಿಷಯನ ತಿಳ್ಕೊಳ್ಳೋಣ. ನೋಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂಬಂತೆ ಭಗವಂತ ಶ್ರೀ ಶಂಕರರ ರೂಪದಲ್ಲಿ ಕೇರಳದಲ್ಲಿ ಸುಮಾರು 8ನೇ ಶತಮಾನದಲ್ಲಿ ಅವತರಿಸ್ತಾರೆ. ಅಂದರೆ ಶಂಕರಾಚಾರ್ಯರ ಜನ್ಮದಾತರಾದ ಶ್ರೀ ಗುರು ತಂದೆಯಾದರು, ಹಾಗೆ ಆರ್ಯಾಂಬೆ ತಾಯಿ. ಶಿವನ ಪರಮ ಭಕ್ತರಾಗಿರ್ತಾರೆ ಇವರಿಬ್ಬರು. ಶಿವಗುರು ಹಾಗೆ ಆರ್ಯಾಂಬೆನವರು ಶಿವನ ಪರಮ ಭಕ್ತರಾಗಿರ್ತಾರೆ. ಅವರಿಗೆ ಶಿವನಲ್ಲಿದ್ದ ಭಕ್ತಿ, ಪೂಜೆ, ಜಪ, ತಪದಿಂದ ಶ್ರೀ ಶಂಕರರ ಜನ್ಮವಾಯಿತೆಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಆದ್ದರಿಂದ ಶಂಕರರು ಶಿವನ ಅವತಾರವೆಂದೇ ನಂಬಿಕೆ ಕೂಡ ಇದೆ. ಈ ಜಗದ್ಗುರುವಿನ ಜನನ ಈ ಭರತ ಭೂಮಿಯಲ್ಲಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿಯೆಂದು. ಆದ್ದರಿಂದ ಈ ವಿಶೇಷವಾದ ದಿನವನ್ನು ಶಂಕರ ಪಂಚಮಿ ಅಂತ ಕೂಡ ಆಚರಿಸಲಾಗುತ್ತೆ. ಇವರು ದೇಶದ ಉದ್ದಗಲಕ್ಕೂ ಸಂಚರಿಸಿ ಅದ್ವೈತ ವೇದಾಂತವನ್ನು ಜನರಿಗೆ ಪರಿಚಯಿಸ್ತಾರೆ. ಈ ಸಂಬಂಧ ದೇಶದ 4 ದಿಕ್ಕುಗಳಲ್ಲಿ ಹಾಗೆ 4 ಮಠಗಳನ್ನು ಕೂಡ ಸ್ಥಾಪಿಸ್ತಾರೆ. ವಿದ್ಯೆ ಮತ್ತು ಜ್ಞಾನಗಳ ಮೂಲಕ ಮೋಕ್ಷವನ್ನು ಸಾಧಿಸುವುದೇ ಜೀವನದ ಉನ್ನತ ಗುರಿ ಆಗಬೇಕೆಂದು ಸಾರಿದರು. ಇವರು ಜೀವಿತ ಕಾಲದಲ್ಲಿ ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಜ್ಞಾನದ ಹಸಿವೆಯಲ್ಲಿದ್ದ ಜನರಿಗೆ ಶ್ರೀ ಶಂಕರರ ಬೋಧನೆ ನವಚೈತನ್ಯ ಒದಗಿಸುತ್ತೆ. ಶ್ರೀ ಶಂಕರರು ಜ್ಞಾನದ ಬೆಳಕಾಗಿ ಲೋಕವನ್ನು ಬೆಳಗ್ತಾರೆ. ನೋಡಿ, ಇವರು ಬದುಕಿದ್ದು ಕೇವಲ 32 ವರ್ಷ. ಆದರೆ ಇವರ ಹೆಸರು ಈ ಜಗತ್ತು ಇರೋವರೆಗೂ ಕೂಡ ಇದೆ. ಆದ್ದರಿಂದ ಶ್ರೀ ಶಂಕರರು ಹಾಕಿಕೊಟ್ಟ ಮಾರ್ಗದಲ್ಲಿ ಜ್ಞಾನದ ಬೆಳಕಿಗಾಗಿ ನಾವೆಲ್ಲ ಒಂದು ಹೆಜ್ಜೆ ಮುಂದೆ ಸಾಗೋಣ. ಈ ಶುಭ ದಿನದಂದು ನಮ್ಮ ಗುರುಗಳಿಗೆ ಹಾಗೂ ಎಲ್ಲ ಗುರು ಹಿರಿಯರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ದೊರಕಲಿ ಅಂತ ತುಂಬು ಹೃದಯದಿಂದ ನಾವು ಸ್ಮರಿಸೋಣ. ಅವರನ್ನು ಇವತ್ತು ನಾವು ಪೂಜಿಸೋಣ.
Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much.
Hi friends, ನಮಸ್ತೆ ಎಲ್ಲರಿಗೂ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು.
ಗುರು ಮಾತ ಪಿತಾ ಗುರು ಬಂಧು ಸಖಾ, तेरे चरणों में स्वामी मेरे कोटि प्रणाम, तेरे चरणों में स्वामी मेरे कोटि प्रणाम। प्रियतम हो तुम ही प्राणनाथ तुम ही, प्रियतम हो तुम ही प्राणनाथ तुम ही, तेरे चरणों में स्वामी मेरे कोटि प्रणाम, तेरे चरणों में स्वामी मेरे कोटि प्रणाम। तुम ही भक्ति हो, तुम ही शक्ति हो, तुम ही मुक्ति हो मेरे सांब शिव। गुरु मात पिता गुरु बंधु सखा, तेरे चरणों में स्वामी मेरे कोटि प्रणाम। तुम ही प्रेरणा हो, तुम ही साधन हो, तुम ही आराधना मेरे सांब शिव। गुरु मात।